ಒಂದು ಸಲ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾಗಿರುವ ಹೆಣ್ಣು ಒಂದು ವಾರ 7 ಮಾನವ ದಿನಗಳನ್ನು ವ್ಯರ್ಥ ಮಾಡ್ಕೊಳ್ತಾಳೆ. ಭಾರತದ 70% ಕುಟುಂಬಗಳಲ್ಲಿ ಕೌಟುಂಬಿಕ ದೌರ್ಜನ್ಯ ಅನ್ನುವಂಥದ್ದು ಇವತ್ತಿಗೂ ಇದೆ. ತನ್ನ ಜೀವನದಲ್ಲಿ ಒಂದಲ್ಲ ಒಂದು ಸಲ ಲೈಂಗಿಕ ದೌರ್ಜನ್ಯವನ್ನು ಎದುರಿಸಿರ್ತಾಳೆ. ಆ ಲೈಂಗಿಕ ದೌರ್ಜನ್ಯವನ್ನು ಎದುರಿಸಿರೋದು ಮತ್ತು ಅದನ್ನು ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ. ನೀನು ಹೆಣ್ಣಲ್ಲ, ನೀ ಒಳಗೆ ಬರಬೇಡ, ನೀ ಹೆಣ್ಣಲ್ಲ, ನೀನು ಪೂಜೆ ಮಾಡಬೇಡ, ಇದು ಮಾಡಬೇಡ, ಅದು ಮಾಡಬೇಡ, ಹಿಂಗೆ ಇರಬೇಕು, ಹಾಗೆ ಇರಬೇಕು, ಈ ನೇತ್ಯಾತ್ಮಕವಾಗಿ ಒಂದು ಹೆಣ್ಣು ಅನ್ನುವ ಒಂದು ಚೌಕಟ್ಟಿಗೆ ಒಳಪಡಿಸೋದೇನಿದೆಯೋ ಅದು ಮಹಿಳೆಯ ಆತ್ಮಗೌರವವನ್ನು ತುಂಬ ಕುಗ್ಗಿಸುತ್ತೆ. ಭಾರತದ ಹೆಣ್ಣಿನ ಕೌಟುಂಬಿಕ ಮತ್ತು ಸಾಮಾಜಿಕ ಪರಿಸರದಲ್ಲಿ ಈ ದೌರ್ಜನ್ಯ ಇರ್ಬೋದು, ಅಥವಾ ನಾನು ಮೇಲೇನೇನು ಹೇಳಿದ್ನಲ್ಲ, ಅಭದ್ರತೆ ಇರ್ಬೋದು, ಅತಿ ಭಾವುಕತೆ, ಆತಂಕ, ಚಿಂತೆ, ನಿರಾಕರಣೆ, ಇದೆಲ್ಲದನ್ನು ಹೆಣ್ಣು ಯಾಕೆ ಹೆಚ್ಚು ಅನುಭವಿಸ್ತಾಳೆ ಅನ್ನೋದನ್ನು ಅದೆಲ್ಲರಿಗೂ ವೇದ್ಯವಾಗಿದೆ, ನಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ನೀವು ಡೊಮೆಸ್ಟಿಕ್ ವೈಲೆನ್ಸ್ ಒಂದನ್ನೇ, ಕೌಟುಂಬಿಕ ದೌರ್ಜನ್ಯ ಒಂದನ್ನೇ ತಗೊಂಡ್ರೂ ಸಹ ಒಂದು ಸಲ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾಗಿರುವ ಹೆಣ್ಣುಮಗಳು, ಕೌಟುಂಬಿಕ ದೌರ್ಜನ್ಯ ಅಂದರೆ ಕುಟುಂಬದವರಿಂದ, ಮುಖ್ಯವಾಗಿ ಬಾಳ ಸಂಗಾತಿಯಿಂದ ದೈಹಿಕ ದೌರ್ಜನ್ಯ, ಹೊಡೆತವನ್ನು ಅನುಭವಿಸುವಂಥವಳು, ಹಿಂಸೆಯನ್ನು, ಮಾನಸಿಕ ದೌರ್ಜನ್ಯವನ್ನು ಎದುರಿಸುವಂಥದ್ದು ಕೌಟುಂಬಿಕ ದೌರ್ಜನ್ಯ. ಒಂದು ಸಲ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾಗಿರುವ ಹೆಣ್ಣು ಒಂದು ವಾರ 7 ಮಾನವ ದಿನಗಳನ್ನು ವ್ಯರ್ಥ ಮಾಡ್ಕೊಳ್ತಾಳೆ. ಅಂದರೆ ಒಂದು ವಾರದವರೆಗೆ ಅವಳಿಗೆ ತನ್ನನ್ನು ಹೊಡೆಯಕ್ಕೆ ಬರುವ ಗಂಡನ ವ್ಯಗ್ರ ರೂಪ ಅಥವಾ ಅವನ ಮನಸ್ಥಿತಿ, ಆವಾಗ ತಾನು ಎದುರಿಸಿದಂತಹ ಆಕ್ರೋಶ, ಅವಮಾನ, ಇದೆಲ್ಲ ಅವಳನ್ನು ಎಷ್ಟು ಬಾಧಿಸುತ್ತೆ ಅಂದರೆ ಅವಳ ಇಡೀ ವ್ಯಕ್ತಿತ್ವವನ್ನು ಹಿಂಡಿ ಹಿಪ್ಪೆ ಮಾಡಿ ಒಂದು ವಾರ ಕಾಲ ಅವಳು ಮನುಷ್ಯಳಾಗಿ ಉಳಿದಿರಲ್ಲ. ಆದರೆ ಭಾರತದಲ್ಲಿ ಭಾರತದ 70% ಕುಟುಂಬಗಳಲ್ಲಿ ಕೌಟುಂಬಿಕ ದೌರ್ಜನ್ಯ ಅನ್ನುವಂಥದ್ದು ಇವತ್ತಿಗೂ ಇದೆ. ಅವಳು ಒಂದು ದೌರ್ಜನ್ಯದ ಮಾನವ ದಿನಗಳನ್ನು ವ್ಯರ್ಥ ಮಾಡ್ಕೊಂಡು ಅದರಿಂದ ಹೊರಗೆ ಬರೋದ್ರೊಳಗೆ ಇನ್ನು ಮತ್ತೆ ಮತ್ತೆ ಅವಳು ಅದನ್ನೇ ಅನುಭವಿಸಿರ್ತಾಳೆ. ಪ್ರತಿನಿತ್ಯ ಹೊಡೆತ ತಿನ್ನುವಂಥ ಎಷ್ಟು ಹೆಣ್ಮಕ್ಳು ಭಾರತದ ಮನೆಗಳಲ್ಲಿ ಇಲ್ಲ. ಅವರು ಎಲ್ಲರಿಗೆ ಹೊರಬರುವ ದಾರಿಗಳೇ ಇಲ್ದಿರುವಂತಹ ಮತ್ತು ಬೇರೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಅಂಥ ದುಸ್ಸಾಧ್ಯ ಪರಿಸ್ಥಿತಿಯಲ್ಲಿ ಅವರು ಬದುಕ್ತಾ ಇರುವಾಗ ಖಂಡಿತವಾಗಿ ಮಾನಸಿಕ ಆರೋಗ್ಯ ಏರುಪೇರಾಗೋದನ್ನು ನಾವು ಗಮನಿಸ್ಬೋದು. ಮತ್ತು ಭಾರತದ ಹೆಣ್ಮಕ್ಳಲ್ಲಿ ಪ್ರತಿ 5ರಲ್ಲಿ ಒಂದು ಹೆಣ್ಣು ತನ್ನ ಜೀವನದಲ್ಲಿ ಒಂದಲ್ಲ ಒಂದು ಸಲ ಲೈಂಗಿಕ ದೌರ್ಜನ್ಯವನ್ನು ಎದುರಿಸಿರ್ತಾಳೆ. ಆ ಲೈಂಗಿಕ ದೌರ್ಜನ್ಯವನ್ನು ಎದುರಿಸಿರೋದು ಮತ್ತು ಅದನ್ನು ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ. ನನಗೊಂದು ಗಾಯ ಆಯಿತು, ರಕ್ತ ಸುರಿತಾ ಇದೆ, ಬಿದ್ದೆ ಅಂತ ಬಂದು ತೋರಿಸ್ಬೋದು. ನನಗೆ ಯಾರೋ ಹೊಡೆದ್ರು, ನಂಗಿಲ್ಲಿ ನೋವಾಗ್ತಾ ಇದೆ ಅಂತ ಬಂದು ತೋರಿಸ್ಬೋದು. ನನಗೆ ಕಣ್ಣಲ್ಲೇನೋ ಕಸ ಬಿತ್ತು, ನಂಗೆ ನೋವಾಯಿತು ಅಂತ ಅಮ್ಮನ ಹತ್ರ ತೋರಿಸ್ಬೋದು. ಆದರೆ ತನ್ನ ಮೇಲಾಗಿರುವ ಲೈಂಗಿಕ ದೌರ್ಜನ್ಯವನ್ನು ಯಾರಾದರೂ ಹೇಳ್ಕೊಳ್ಳೋಕೆ ಸಾಧ್ಯ ಇದೆಯಾ ಭಾರತದ ಪರಿಸ್ಥಿತಿಯಲ್ಲಿ? ಹೇಳಿದ್ರೆ ಮಾಡಿರುವವ್ರ ಮೇಲೆಲ್ಲ, ಅದಕ್ಕೆ ಒಳಗಾಗಿರೋಳಿದಾಳಲ್ಲ ಅವಳ ಮೇಲೆ ಅಪವಾದ ಹೊರಿಸಿ ಅವಳನ್ನೇ ಕಳಂಕಿತೆ ಅಂತ ನೋಡುವಂಥ ಪರಿಸ್ಥಿತಿ ಇದೆ. 5ರಲ್ಲಿ ಒಂದು ಹೆಣ್ಣು ಭಾರತದಲ್ಲಿ 20% ನಮ್ಮ ಪಾಪ್ಯುಲೇಷನ್ನು ತಮ್ಮ ಬದುಕಿನಲ್ಲಿ ಒಂದಲ್ಲ ಒಂದು ಸಲ ಲೈಂಗಿಕ ದೌರ್ಜನ್ಯಕ್ಕೆ ಎದುರಾಗ್ತಾರೆ. ಭಾರತದ 70% ಹೆಣ್ಮಕ್ಳು ಕೌಟುಂಬಿಕ ದೌರ್ಜನ್ಯವನ್ನು ಎದುರಿಸ್ತಾರೆ ಅಂತ ಹೇಳಿದ್ರೆ ಅದರಲ್ಲೇ ಯಾಕೆ ಹೆಣ್ಮಕ್ಳಿಗೆ ಮಾನಸಿಕ ಆರೋಗ್ಯ ಒಂದು ಸಮಸ್ಯೆ ಆಗಿದೆ, ಮಾನಸಿಕ ಅನಾರೋಗ್ಯ ಅವ್ರನ್ನೇ ಹೆಚ್ಚು ಕಾಡುತ್ತೆ ಅನ್ನೋದನ್ನು ನಾವು ಗಮನಿಸ್ಬೋದು. ಮತ್ತು ಮೊದಲಿಂದ ಕಾಣುವಂತಹ ಲಿಂಗ ತಾರತಮ್ಯ, ಓ ನೀನು ಹೆಣ್ಣಲ್ಲ ನೀನು ಅಲ್ಲೇ ಇರು, ನೀನು ಹೆಣ್ಣಲ್ಲ ನೀ ಒಳಗೆ ಬರಬೇಡ, ನೀ ಹೆಣ್ಣಲ್ಲ ನೀನು ಪೂಜೆ ಮಾಡಬೇಡ, ನೀ ಇದನ್ನು ಮಾಡಬೇಡ, ಕಾಲಾಗಲಿಸ್ ಕೂರಬೇಡ, ಮರ ಹತ್ತಬೇಡ, ಇದು ಮಾಡಬೇಡ, ಅದು ಮಾಡಬೇಡ, ಹಿಂಗೆ ಇರಬೇಕು ಹಂಗೆ ಇರ್ಬೇಕು, ಈ ನೇತ್ಯಾತ್ಮಕವಾಗಿ ಒಂದು ಹೆಣ್ಣು ಅನ್ನುವ ಒಂದು ಚೌಕಟ್ಟಿಗೆ ಒಳಪಡಿಸೋದೇನಿದೆಯೋ ಅದು ಮಹಿಳೆಯ ಆತ್ಮಗೌರವವನ್ನು ತುಂಬ ಕುಗ್ಗಿಸುತ್ತೆ. ಮೊದಲೇ ಕುಗ್ಗಿರುವ ಆತ್ಮಗೌರವ, ಇರುವ ಕಡಿಮೆ ಅವಕಾಶ, ಅವಕಾಶಗಳಲ್ಲಿರುವಂತಹ ವಂಚನೆ, ಸಂಪನ್ಮೂಲಗಳಲ್ಲಿರುವಂತಹ ವಂಚನೆ, ಇದೆಲ್ಲಕ್ಕೆ ಕಿರೀಟ ಇಟ್ಟಂಗೆ ಉದ್ಯೋಗ ಸ್ಥಳದಲ್ಲಿ ಲೈಂಗಿಕ ದೌರ್ಜನ್ಯ, ಕೌಟುಂಬಿಕ ದೌರ್ಜನ್ಯ, ಲಿಂಗ ದೌರ್ಜನ್ಯ, ಬೇರೆ ಬೇರೆ ರೀತಿಯ ದೌರ್ಜನ್ಯಗಳು ಸೇರಿದರೆ ಭಾರತದ ಹೆಣ್ಣುಮಕ್ಕಳಲ್ಲಿ ಮಾನಸಿಕ ಅನಾರೋಗ್ಯ ಜಾಸ್ತಿ ಅನ್ನೋದು ಏನೂ ಆಶ್ಚರ್ಯವೇ ಇಲ್ಲ. ಆದರೂ ಸಹ they are fighters. ಅವರು ಅದನ್ನೆಲ್ಲ ಗೆದ್ದು ನಿಂತು ಎಷ್ಟು ಮನೆಗಳನ್ನು, ಎಷ್ಟು ಕುಟುಂಬಗಳನ್ನು, ಎಷ್ಟು ಮನೆತನಗಳನ್ನು, ಸಮುದಾಯಗಳನ್ನು ಅವರು ನಿಲ್ಲಿಸಿದ್ದಾರೆ, ನೇರ ನಿಲ್ಲಿಸಿದ್ದಾರೆ ಅಂತಂದರೆ ನಾವು ಅವರಿಗೆ ಎಷ್ಟು ಎಂಥ ಹ್ಯಾಟ್ಸ್ ಆಫ್ ಹೇಳಿದರೂ ಸಹ ಸಾಕಾಗಲ್ಲ. ಆದರೆ ಅಷ್ಟು ಹೇಳಿ ಅವ್ರು ಏನೇ ಆದರೂ ಸಹ ಶಾಕರ್ ಅಬ್ಸಾರ್ಬರ್ಗಳ ಥರ ತಡ್ಕೊಳ್ತಾರೆ ಅಂತ ನಾವು ಬಿಡೋ ಹಾಗಿಲ್ಲ. ಈ ಮಾನಸಿಕ ಅನಾರೋಗ್ಯದಿಂದನೇ ಎಷ್ಟೋ ಕಾಯಿಲೆಗಳು, ಆಟೋ ಇಮ್ಯೂನ್ ಡಿಸೀಸಸ್ ಅಂತ ನಾವು ಕರಿತೀವಿ ಅಂತ ಎಷ್ಟೋ ಆಟೋ ಇಮ್ಯೂನ್ ಡಿಸೀಸ್ಗಳು ಮತ್ತು ಬೇರೆ ಬೇರೆ ಕಾಯಿಲೆಗಳು ಮಹಿಳೆಯರಲ್ಲಿ ಯಾಕೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಈ ಮಾನಸಿಕ ಒತ್ತಡದಿಂದ, ಮಾನಸಿಕ ಅನಾರೋಗ್ಯದಿಂದ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಾವು ಕೇವಲ ಈ ಹಿಂಸೆ ಎಲ್ಲ ಲಿಂಗಾಧಾರಿತ ಹಾರ್ಮೋನುಗಳು, ಲಿಂಗಾಧಾರಿತ ಹಿಂಸೆ ಅಂತ ಹೇಳಿ ಅಲ್ಲಿಗೆ ನಿಲ್ಸೋಕ್ಕಾಗಲ್ಲ. ಈ ಲಿಂಗಾಧಾರಿತ ದೈಹಿಕ ಬದಲಾವಣೆ, ಲಿಂಗಾಧಾರಿತವಾಗಿರುವಂತಹ ದೌರ್ಜನ್ಯಗಳು ಮತ್ತು ಲಿಂಗಾಧಾರಿತವಾಗಿ ಸಿಗುವ ಅವಕಾಶಗಳ ಕೊರತೆ ಮತ್ತು ಅವಳ ಪರಿಸ್ಥಿತಿ, ಇದು ಎಲ್ಲವುದು ಒಟ್ಟಾರೆಯಾಗಿ ಒಂದು ಹೆಣ್ಣು ವ್ಯಕ್ತಿತ್ವವನ್ನು ರೂಪುಗೊಳಿಸೋದಕ್ಕೆ ಹೆಂಗೆ ಅವು ಹಿನ್ನಡೆ ಆಗ್ತವೆ ಮತ್ತು ಅವೆಲ್ಲ ಏನೇನು ಸವಾಲುಗಳನ್ನು ಒಡ್ಡುತ್ತವೆ ಅನ್ನೋದನ್ನು ಗುರುತಿಸಿ ಮತ್ತದು ಪ್ರಾಬ್ಲಮ್ಯಾಟಿಕ್ ಆದರೆ, ಅಂದರೆ ಅವಳ ವ್ಯಕ್ತಿತ್ವದ ಬೆಳವಣಿಗೆಗೆ ಸಮಸ್ಯಾತ್ಮಕವಾಗಿದ್ದರೆ ಅದನ್ನು ಚಿಕಿತ್ಸೆ ಮಾಡೋದು ಕೂಡ ತುಂಬ ಅಗತ್ಯ ಇದೆ ಅನ್ನೋದನ್ನು ನಾವು ಮನಗೊಳ್ಳಬೇಕು. ಹೇಗೆ ದೇಹಕ್ಕೆ ಕಾಯಿಲೆ ಬರುತ್ತೋ ಅದೇ ರೀತಿ ಮನಸ್ಸಿಗೂ ಕಾಯಿಲೆ ಬರುತ್ತೆ. ದೇಹದ ಕಾಯಿಲೆ ಥರ ನಮ್ಮ ಮನಸ್ಸಿನ ಕಾಯಿಲೆಯನ್ನು ನಾವು ಗುಣಪಡಿಸ್ಕೊಳ್ಬೇಕು. ಇದು ಎಲ್ಲದಕ್ಕೂ ಇರುವಂಥ ಒಂದು ಮದ್ದು ಅಂತಂದರೆ, ಈ ಮನುಷ್ಯ ಸಮಾಜ ತನ್ನ ಎಲ್ಲ ಜೀವಿಗಳನ್ನು, ಸುತ್ತಮುತ್ತಲ ಜೀವಿಗಳನ್ನು, ಹೆಣ್ಣು ಗಂಡು ಮತ್ತು ಬೇರೆ ಬೇರೆ ಲಿಂಗತ್ವದ ಎಲ್ಲರನ್ನು ಸಮಾನ ಅಂತ ನೋಡುವುದು. ಇದು ಇದರ ಬಾಟಮ್ ಲೈನ್. ಅದರ ನಂತರ ಇರುವ ಸಮಸ್ಯೆಗಳನ್ನು ನಾವು ಗುರುತಿಸಿ ಅದರ ಕಡೆಗೆ ಮುನ್ನಡೆಯೋದು ತುಂಬ ಅಗತ್ಯ ಇದೆ. ನಿಮಗೂ ಹಂಗೆ ಅನಿಸ್ತಾ ಇಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.